ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋ ವಿಷಯ ಸಾಮಾನ್ಯ ಅಲ್ಲ, ಇದು ಅಸಾಧಾರಣ. ಇದು ಪ್ರತಿದಿನವೂ ನಮ್ಮ ಜಗತ್ತನ್ನು ರೂಪಿಸ್ತಿರುವ ಒಂದು ಶಕ್ತಿ. ವಿಶ್ವದಲ್ಲಿ ಅತ್ಯಂತ ಶಕ್ತಿಶಾಲಿ ದೇಶ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ಬಹುತೇಕ ಜನರ ಮನಸ್ಸಿಗೆ ತಕ್ಷಣ ಬರೋ ಒಂದು ಹೆಸರು ಇದೆ. ಆದರೆ ನಿಜವಾದ ಪ್ರಶ್ನೆ ಇದು: ಯಾಕೆ ಅಮೇರಿಕಾ ಇಷ್ಟು ಶಕ್ತಿಶಾಲಿ? ಆರ್ಥಿಕತೆಯಲ್ಲಿ, ಸೇನಾ ಶಕ್ತಿಯಲ್ಲಿ, ತಂತ್ರಜ್ಞಾನದಲ್ಲಿ, ಜಾಗತಿಕ ಪ್ರಭಾವದಲ್ಲಿ ಏಕೆ ಅದು ಎಲ್ಲರಿಗಿಂತ ಮುಂದೆ? ಇದು ಕೇವಲ ಅದೃಷ್ಟನಾ ಅಥವಾ ಇದರ ಹಿಂದೆ ತುಂಬ ಆಳವಾದ ಕಥೆ ಇದೆಯಾ? ಇವತ್ತು ನಾವು ಆ ಕಥೆಯನ್ನು ಡೀಟೇಲ್ ಆಗಿ ನೋಡೋಣ. ಇದು ಕೇವಲ ಇತಿಹಾಸ ಅಲ್ಲ, ಇದು ಆಕಾಂಕ್ಷೆ, ಯುದ್ಧ, ಆವಿಷ್ಕಾರ ಮತ್ತು ಜಾಗತಿಕ ನಾಯಕತ್ವದ ಪ್ರಯಾಣ. ಅಮೇರಿಕಾ ಹೇಗೆ ಹುಟ್ಟಿತು, ಹೇಗೆ ಬೆಳೀತು, ಹೇಗೆ ಒಂದು ಸಣ್ಣ ರಾಷ್ಟ್ರದಿಂದ superpower ಆಯಿತು? ನಾವು ಆರಂಭ ಎಂದಾಗ 1776ರನ್ನ ನೆನಪಿಸ್ಕೊಳ್ತೀವಿ. ಆದರೆ ಅಮೇರಿಕಾದ ಕತೆ ಅಷ್ಟರಲ್ಲಿ ಶುರುವಾಗಿಲ್ಲ. ನಾವು ಇನ್ನೂ ಹಿಂದೆ ಹೋಗಬೇಕು. ಸಾವಿರಾರು ವರ್ಷಗಳ ಕಾಲ ಉತ್ತರ ಅಮೆರಿಕದ ಪ್ರದೇಶದಲ್ಲಿ nativeamerican ಜನಾಂಗಗಳು ವಾಸಿಸುತ್ತಿದ್ದರು. ಅವರಿಗೆ ತಮ್ಮದೇ ಸಂಸ್ಕೃತಿ, ಪರಂಪರೆ, ಜೀವನ ಶೈಲಿ ಇತ್ತು. ಆದರೆ ಯುರೋಪಿನ ಜಗತ್ತಿಗೆ ಇವರ ಬಗ್ಗೆ ಹೆಚ್ಚು ಪರಿಚಯ ಇರಲಿಲ್ಲ. 1492ರಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ಸ್ಪೇನ್ನಿಂದ ಹೊರಟ ಒಬ್ಬ ಅನ್ವೇಷಕ ಕ್ರಿಸ್ಟಫರ್ ಕೊಲಂಬಸ್ ಏಷ್ಯಾಕ್ಕೆ ಹೊಸ ಮಾರ್ಗ ಹುಡುಕುತ್ತಾ ಹೊರಟು ಅಜಾಗರೂಕತೆಯಿಂದ ಅಮೆರಿಕಾಗೆ ತಲುಪಿದ. ವೈಕಿಂಗ್ಸ್ಗಳು ಇದಕ್ಕೂ ಮೊದಲು ಬಂದಿದ್ರು. ಕೊಲಂಬಸ್ನ ಪ್ರಯಾಣವೇ ವಿಶಾಲವಾದ ಯುರೋಪಿಯನ್ ಕೊಲೋನಿಯಲಿಸಂ ಅಥವಾ ವಸಾಹತುಶಾಹಿಗೆ ಆರಂಭವಾಯಿತು. ಕೊಲಂಬಸ್ ನಂತರ ಸ್ಪೇನ್, ಫ್ರಾನ್ಸ್, ಬ್ರಿಟನ್ ಎಲ್ಲ ಯುರೋಪಿಯನ್ ದೇಶಗಳು ಹೊಸ ಜಗತ್ತಿನ ಕಡೆಗೆ ಹರಿದು ಬಂದವು. ಭೂಮಿ, ಬಂಗಾರ, ಆಪರ್ಚುನಿಟೀಸ್ ಎಲ್ಲರಿಗೂ ಬೇಕಿತ್ತು. ಆದರೆ ಕೊನೆಗೆ ಅಮೆರಿಕದ ಭವಿಷ್ಯವನ್ನು ಬದಲಾಯಿಸಿದವರು ಬ್ರಿಟಿಷರು. 1600 ದಶಕದಲ್ಲಿ ಉತ್ತರ ಅಮೆರಿಕದ ಪೂರ್ವ ಕರಾವಳಿಯಲ್ಲಿ 13 ಬ್ರಿಟಿಷ್ ಕಾಲೋನಿಗಳು ಹುಟ್ಟಿಕೊಂಡವು. ಈ ಕಾಲೋನಿಗಳು ಬ್ರಿಟನ್ನ ನಿಯಂತ್ರಣದಲ್ಲಿದ್ದವು. ಆದರೆ ಅಲ್ಲಿದ್ದಂಥ ಜನರಿಗೆ ಸ್ವಾತಂತ್ರ್ಯ, ಅವಕಾಶ, ಹೊಸ ಜೀವನ ಬೇಕಿತ್ತು. ಬ್ರಿಟನ್ ಮಾತ್ರ ಕಾನೂನು ಮಾಡಿತ್ತು, ತೆರಿಗೆ ಹಾಕಿತ್ತು. ಆದರೆ ಜನರ ಮಾತು ಕೇಳಲಿಲ್ಲ. ಇಲ್ಲಿಂದಲೇ ಅಸಮಾಧಾನ ಹುಟ್ಟಿತ್ತು. ನಮಗೆ ನಾವು ಆಡಳಿತ ನಡೆಸಬೇಕು ಎಂಬ ಭಾವನೆ ಬಲವಾಯಿತು. 1776ರಲ್ಲಿ George Washington, Thomas Jefferson, Benjamin Franklin ಮುಂತಾದ ನಾಯಕರು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡರು. ಅವರು ಹೇಳಿದ್ದಿಷ್ಟು: ಎಲ್ಲ ಮನುಷ್ಯರು ಸಮಾನರು, ಸ್ವತಂತ್ರವು ಅವರ ಹಕ್ಕು. ಬ್ರಿಟನ್ ಸುಮ್ಮನೆ ಬಿಡಲಿಲ್ಲ. ಯುದ್ಧ ಶುರುವಾಯಿತು. 8 ವರ್ಷಗಳ ಕಾಲ ನಡೆದ ರಕ್ತಪಾತದ ನಂತರ 1786ರಲ್ಲಿ ಅಮೆರಿಕ ಗೆದ್ದಿತ್ತು. ಅಮೆರಿಕ ಸ್ವತಂತ್ರ ರಾಷ್ಟ್ರವಾಯಿತು. ಆ ಸಮಯದಲ್ಲಿ ಯಾರೂ ಊಹಿಸಿರಲಿಲ್ಲ, ಈ ಸಣ್ಣ ರಾಷ್ಟ್ರ ಒಂದು ದಿನ ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶ ಆಗುತ್ತೆ ಅಂತ.
ಸ್ವಾತಂತ್ರ್ಯ ಬಂದ ನಂತರನೂ ಅಮೇರಿಕಾ ಚಿಕ್ಕದಾಗಿತ್ತು. ಆದರೆ ಅದರ ನಾಯಕರು ದೊಡ್ಡ ಕನಸು ಕಂಡರು. ಫ್ರಾನ್ಸ್ನಿಂದ ಭೂಮಿ ಖರೀದಿ, ದೇಶದ ಗಾತ್ರ ಒಂದೇ ರಾತ್ರಿಯಲ್ಲಿ ದ್ವಿಗುಣ. ಪಶ್ಚಿಮದತ್ತ ವಲಸೆ, ಜನರು ಭೂಮಿ, ಅವಕಾಶಗಳಿಗಾಗಿ ಪಶ್ಚಿಮಕ್ಕೆ ಹೋದರು. ಗೋಲ್ಡ್ ರಶ್, ಕ್ಯಾಲಿಫೋರ್ನಿಯಾದಲ್ಲಿ ಬಂಗಾರ, ಸಂಪತ್ತು, ಜನಸಂಖ್ಯೆ, ವ್ಯಾಪಾರ ಎಲ್ಲವೂ ಹೆಚ್ಚಾಯಿತು. ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಕಾರ್ಖಾನೆಗಳು, ರೈಲು ಮಾರ್ಗಗಳು, ನಗರಗಳು. 19ನೇ ಶತಮಾನದ ಅಂತ್ಯದ ವೇಳೆಗೆ ಅಮೆರಿಕ ಒಂದು ಆರ್ಥಿಕ ಶಕ್ತಿ ಕೇಂದ್ರ ಆಗ್ತಿತ್ತು. ಆದರೆ 1860ರ ದಶಕ ಅಮೇರಿಕಾದ ಇತಿಹಾಸದ ಅತ್ಯಂತ ಭೀಕರ ಅಧ್ಯಾಯ, ಸಿವಿಲ್ ವಾರ್. ಒಂದು ಕಡೆ ದಕ್ಷಿಣ ರಾಜ್ಯಗಳು ಗುಲಾಮಗಿರಿ ಬೇಕು ಅಂತ, ಇನ್ನೊಂದು ಕಡೆ ಉತ್ತರ ರಾಜ್ಯಗಳು ಗುಲಾಮಗಿರಿ ಬೇಡ ಅಂತ. 1861ರಿಂದ 4 ವರ್ಷಗಳ ಯುದ್ಧ. ಅಂತಿಮವಾಗಿ ಉತ್ತರ ಗೆದ್ದಿತು, ಗುಲಾಮಗಿರಿ ರದ್ದು. ಅಮೇರಿಕಾ ಮತ್ತಷ್ಟು ಬಲಿಷ್ಠ, ಏಕೀಕೃತ ರಾಷ್ಟ್ರವಾಯಿತು. ಸಿವಿಲ್ ವಾರ್ ನಂತರ ಅಮೇರಿಕಾ ಆರ್ಥಿಕವಾಗಿ ಸ್ಫೋಟಗೊಂಡಿತು. ಉಕ್ಕಿನ ಉದ್ಯಮ, ಆಯಿಲ್, ರೈಲುಗಳು, ಕಾರ್ಖಾನೆಗಳು, ಮಾಸ್ ಪ್ರೊಡಕ್ಷನ್. 1900ರ ವೇಳೆಗೆ ಅಮೇರಿಕಾ ಜಗತ್ತಿನ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಒಂದಾಗಿತ್ತು. ಆಮೇಲೆ ಶುರುವಾಗಿದ್ದೆ ವರ್ಲ್ಡ್ ವಾರ್. ವರ್ಲ್ಡ್ ವಾರ್ ಒನ್ನಲ್ಲಿ ಯುದ್ಧಕ್ಕೆ ತಡವಾಗಿ ಸೇರಿದ್ರೂ ಗೆಲುವು. ಆದರೆ ಗೆಲುವಿನ ನಂತರ ಯುರೋಪ್ ನಾಶ, ಅಮೇರಿಕಾ ಮತ್ತೆ ಶ್ರೀಮಂತ. World War II, Pearl Harbor ದಾಳಿ. ಅಮೇರಿಕಾಗೆ ಸಿಕ್ಕ ಅವಕಾಶಗಳು: ಶಸ್ತ್ರಾಸ್ತ್ರ ಉತ್ಪಾದನೆ, ಲಕ್ಷಾಂತರ ಉದ್ಯೋಗಗಳು, ಅಣುಬಾಂಬ್. 1945ರ ನಂತರ ಅಮೇರಿಕಾ ವಿಶ್ವದ ಶಕ್ತಿಶಾಲಿ ದೇಶ. ಸೋವಿಯತ್ ಯೂನಿಯನ್ ವಿರುದ್ಧ ಕೋಲ್ಡ್ ವಾರ್. 1991ರಲ್ಲಿ USSR ಕುಸಿತ. superpower ಆಗಿ ಉಳಿದಿದ್ದು ಅಮೇರಿಕಾ ಮಾತ್ರ. US dollar ಜಾಗತಿಕ ಕರೆನ್ಸಿ, 750ಕ್ಕೂ ಹೆಚ್ಚು ಸೇನಾ ತಾಣಗಳು, NATO, internet, space, medicine, Hollywood, music brands, English language ಇವೆಲ್ಲ ಅಮೇರಿಕಾದ ಸಾಫ್ಟ್ ಪವರ್. ಆದರೆ ಅಮೇರಿಕಾ 100% ಪರ್ಫೆಕ್ಟಾ? ಇಲ್ಲ. ವೆಲ್ತ್ ಇನ್ಇಕ್ವಾಲಿಟಿ, ಹೆಲ್ತ್ ಕೇರ್ ಸಮಸ್ಯೆ, ಸ್ಟೂಡೆಂಟ್ ಡೆಟ್, ಒಬೆಸಿಟಿ, ಹೋಮ್ಲೆಸ್ನೆಸ್. ಇದು ನಮಗೆ ಒಂದು ಪಾಠ ಕಲಿಸುತ್ತೆ: ಶಕ್ತಿ ಪರಿಪೂರ್ಣತೆ ಅಲ್ಲ. ಸ್ನೇಹಿತರೆ, ಯಾವ ದೇಶನೂ 100% ಪರ್ಫೆಕ್ಟ್ ಅಲ್ಲ. ಪ್ರತಿ ದೇಶಕ್ಕೂ ಬಲನೂ ಇದೆ, ದುರ್ಬಲತೆಯೂ ಇದೆ. ನಾವು ಕೇವಲ ಹೊಗಳುವುದಕ್ಕೋ ದೂರುವುದಕ್ಕೋ ಅಲ್ಲ, ಕಲಿಯುವುದಕ್ಕೆ, ಸುಧಾರಿಸುವುದಕ್ಕೆ ಬದುಕಬೇಕು. ಅಮೇರಿಕಾ ನಮಗೆ ಕಲಿಸುವುದು ಆವಿಷ್ಕಾರ, ಅವಕಾಶ, ನಾಯಕತ್ವ. ಹಾಗೂ ಇತರ ದೇಶಗಳು ಕಲಿಸುವುದು ಸಮತೆ, ಆರೈಕೆ, ಸಮತೋಲನ. ನಿಜವಾದ ಶಕ್ತಿ ಅಲ್ಲಿದೆ. ಅಮೇರಿಕಾ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.